Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶನಿವಾರ ಸ್ನೇಹಿತರೆ, ಧನುರ್ಮಾಸದಲ್ಲಿ ನಮಗೆ ತ್ರಯೋದಶಿ, ಅದು ಶನಿವಾರ ಬಂದಿದೆ. ತ್ರಯೋದಶಿ ಶನಿವಾರ ಬಂದರೆ ಶನಿ ತ್ರಯೋದಶಿ ಅಂತ ಹೇಳ್ತೀವಿ. ಶನಿ ತ್ರಯೋದಶಿಯ ದಿನ ಮಾಡಿಕೊಳ್ಳುವ ಪರಿಹಾರಗಳು ಹಾಗೆ ಬದಲಾವಣೆಗಳನ್ನು ನೀವು ಸ್ವಲ್ಪ ಅದರ ಬಗ್ಗೆ ಗಮನ ಹರಿಸಿ. ನಮಗೆ ಏನು ಒಂದು ಚೇಂಜಸ್ ಮಾಡಿಕೊಂಡ್ರೆ ಮಾತ್ರ ನಮ್ಮ ಜೀವನದಲ್ಲಿ ಒಂದು ಸುಂದರವಾಗಿ ನಾವು ಇರೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಮಾಡ್ಕೊಳ್ಳಲ್ಲ ಅಂದರೆ ನಾವು ಇರೋ ಥರನೇ ಇರ್ತೀವಿ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ತುಂಬ ಜನ ಒಂದು ಶನಿ ದೋಷ ಇದೆ ನಮಗೆ, ಶನಿ ಪ್ರಭಾವದಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸಾಡೆ ಸಾತ್ ನಡೀತಾ ಇದೆ, ಅಂದರೆ ಶನಿಯ ಸಾಡೆ ಸಾತ್ ನಡೀತಾ ಇದೆ, ಅದರಿಂದ ಕಷ್ಟಗಳು ಜಾಸ್ತಿ ಅಂತ ಹೇಳ್ತೀವಿ. ನೋಡಿ, ಶನಿ ದೋಷ ಅನ್ನೋದು ಯಾವ ಥರ ಬರುತ್ತೆ ಅನ್ನೋದು ಕೂಡ ತುಂಬ ಜನಕ್ಕೆ ಒಂದು ಗೊತ್ತಿರೋದಿಲ್ಲ. ನಮಗೆ ಗೊತ್ತಿಲ್ಲದೆ ನಾವು ಈ ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಶನಿದೇವರು ಬಂದು ತಾಯಿಯನ್ನು ಅತಿಯಾಗಿ ಪ್ರೀತಿಸುವಂಥದ್ದು, ಗೌರವಿಸುವಂಥದ್ದು ನೀವು ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೋಸ್ಕರ ನಾವು ಸದಾಕಾಲ ನಮ್ಮ ತಾಯಿಯನ್ನು ಒಂದು 2 ನಿಮಿಷ ನಾವು ಮಾತಾಡಿ ಅವರ ಬಗ್ಗೆ ನಾವು ಕಾಳಜಿಯನ್ನು ವಹಿಸಬೇಕು. ಅವ್ರಿಗೆ ಏನು ಬೇಕು ಬೇಡುಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಅವರನ್ನು ತುಂಬ ಪ್ರೀತಿಯಿಂದ ನಾವು ನೋಡ್ಕೊಳ್ಬೇಕು. ಈ ಪ್ರಪಂಚಕ್ಕೆ ನಾವು ಬಂದಿದ್ದೀವಿ ಅಂದರೆ ಅದು ಕಾರಣ ಅವರೇ ಅಲ್ವಾ. ಅವ್ರನ್ನ ಅತಿ ಗೌರವದಿಂದ ನಾವು ಕಂಡಾಗ ಅವ್ರು ನಮಗೆ ನಮ್ಮ ಹತ್ರ ಏನು ಎಕ್ಸ್ಪೆಕ್ಟೇಷನ್ ಮಾಡೋದಿಲ್ಲ ಸ್ನೇಹಿತರೆ. ನಾವೊಂದು 5 ನಿಮಿಷ ಅವ್ರ ಹತ್ರ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡಿ ಅವ್ರನ್ನ ನಿಮ್ಮ ಕಷ್ಟ ಏನು ಅಂತ ಕೇಳಿಕೊಂಡು ಎಲ್ಲಾದರೂ ಹೋಗ್ಬೇಕಾದ್ರೆ ಅವರ ಆಶೀರ್ವಾದವನ್ನು ತಗೊಂಡೋಗಿ ಕಷ್ಟಗಳು ಅಲ್ಲಿಗೆ ಕಳೆದೋಗುತ್ತೆ. ನಾವು ಮನೆಯಲ್ಲಿರುವಂಥ ತಂದೆ ತಾಯಿಯನ್ನು ಸರಿಯಾಗಿ ಗೌರವಿಸದೆ ಆಚೆ ಇರುವಂಥ ದೇವಸ್ಥಾನಗಳಿಗೆ ಪೂಜೆಗಳು ಎಷ್ಟೇ ಮಾಡಿದ್ರೂ ಕೂಡ ದೇವರು ಕೂಡ ಒಪ್ಕೊಳ್ಳೋದಿಲ್ಲ. ಈ ಪರಿಹಾರಗಳನ್ನು ಯಾರಿಗೆ ಶನಿ ದೋಷ ಇದೆ ಅವರು ದಯವಿಟ್ಟು ಈ ಥರ ಮಾಡ್ಕೊಳ್ಳಿ, ಚೇಂಜ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಯಾರಾದರೂ ನಮಗೆ ಹಿರಿಯರು ಇದ್ದಾಗ ಅವ್ರಿಗೆ ನಾವು ಕೇಳಿ ನಮಸ್ಕಾರ ಮಾಡಿ ಅವರ ಬಗ್ಗೆ ತುಂಬ ಗೌರವದಿಂದ ನಡ್ಕೊಳ್ಳೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಶನಿವಾರಗಳ ಸಮಯದಲ್ಲಿ ನೀವು ಶಿವಾಲಯಕ್ಕೆ ಹೋಗೋದು ತುಂಬ ಒಳ್ಳೆಯದು. ಯಾಕಂದರೆ ಈ ಶನಿ ತ್ರಯೋದಶಿಯ ದಿನ ಆಂಜನೇಯ ಸ್ವಾಮಿಗೆ ಹಾಗೂ ಶಿವಾಲಯಕ್ಕೆ ಹೋಗಿ ಬನ್ನಿ. ಅಥವಾ ಹತ್ತಿರದಲ್ಲೇ ನಿಮಗೆ ನವಗ್ರಹಗಳ ದೇವಸ್ಥಾನ ಏನಾದರೂ ಇದ್ದರೆ ನವಗ್ರಹಗಳ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಯ ದೀಪಾರಾಧನೆ ಮಾಡಿ. 9 ಎಳ್ಳು ಬತ್ತಿಗಳನ್ನು ತಗೊಂಡೋಗಿ ಆ ದಿನ ದೀಪಾರಾಧನೆ ಮಾಡೋದು ನಿಮಗೆ ಏನೇ ಒಂದು ಶನಿಯ ಕಾಟ ಇದ್ದರೂ ಕೂಡ ಹೋಗುವಂಥದ್ದಾಗುತ್ತೆ. ಸರ್ವ ಕಷ್ಟಗಳು ದೋಷಗಳು ನಿವಾರಣೆ ಆಗುತ್ತೆ. ಹಾಗೆ ನಿಮಗೆ ಇನ್ನೊಂದು ಪರಿಹಾರ ಸ್ನೇಹಿತರೆ, ಶನಿವಾರಗಳ ಸಮಯದಲ್ಲಿ ಏನಾದರೂ ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಈ ಎಳ್ಳು, ಕಪ್ಪೆಳ್ಳು ಬರುತ್ತಲ್ವ, ಆ ಎಳ್ಳು ಅಥವಾ ಇನ್ನೂ ಅದರ ಜೊತೆ ಈ ಬ್ಲ್ಯಾಕ್ ಬಟ್ಟೆಗಳು, ಚಪ್ಪಲಿ ಅಥವಾ ಛತ್ರಿ, ಈ ಕಂಬಳಿ, ಬ್ಲ್ಯಾಂಕೆಟ್ಸ್ ಅಂತ ಹೇಳ್ತೀವಲ್ವ, ಅದು ಯಾರಿಗೆ ಅವಶ್ಯಕತೆ ಇರುತ್ತೋ ನಿಮ್ಮ ಶಕ್ತಿಯ ಅನುಸಾರ ದಾನ ಮಾಡೋದಾದರೆ ತುಂಬ ಒಳ್ಳೆಯದು. ಅದರ ಜೊತೆ ನೀವು ಸ್ವಲ್ಪ ದುಡ್ಡನ್ನು ಹಾಗೆ ಈ ಎಳ್ಳು ಇದನ್ನೆಲ್ಲ ಸೇರಿಸಿ ಕೊಟ್ಟರೆ ತಗೊಳ್ತಾರೆ. ಆಗ ನಿಮಗೆ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ಶನಿವಾರಗಳ ಸಮಯದಲ್ಲಿ ಮರೆತು ಕೂಡ ನೀವು ಮನೆಗೆ ಎಣ್ಣೆಗಳನ್ನು ತಗೊಂಡು ಬರಬೇಡಿ. ಅಂದರೆ ನಾವು ಅಡುಗೆಗೆ ಹಾಕುವಂಥದ್ದು, ತಲೆಗೆ ಹಾಕ್ಕೊಳ್ಳುವಂಥದ್ದು, ಈ ಥರ ಇರುವಂಥ ಎಣ್ಣೆ ಆಯಿಲ್ಸನ್ನು ತಗೊಂಡು ಬರಬೇಡಿ. ಶಾರ್ಪ್ ಆಗಿರುವಂಥ ವಸ್ತುಗಳು ಅಂದರೆ ಕಬ್ಬಿಣ, ನಾವು ಏನು ಐರನ್ ಅಂತ ಹೇಳ್ತೀವಿ ನೋಡಿ, ಕಬ್ಬಿಣಗಳನ್ನು ಈ ಚಾಕು ಅಥವಾ ನೀವು ಸಿಸರು ಈ ಥರ ಶಾರ್ಪಾಗಿ ಏನಿರುತ್ತೆ ನೋಡಿ ಆ ವಸ್ತುಗಳನ್ನು ಹಾಗೂ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಶನಿವಾರಗಳ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನೀವು ತಗೊಂಡು ಬರೋದಕ್ಕೆ ಹೋಗಬೇಡಿ, ಹೊಸದಾಗೇ ಆಗಿರಬಹುದು. ಹಾಗೆ ನೀವು ಈ ಉಗುರು ಕಚ್ಚೋದು ಅಥವಾ ಈ ಉಗುರನ್ನು ಕಟ್ ಮಾಡುವಂಥದ್ದು ಶನಿವಾರಗಳ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಸಾಧಾರಣವಾಗಿ ಎಲ್ಲ ದಿನಗಳ ಥರನೇ ನಾವು ಅಂದ್ಕೊಂಡು ಬಿಡ್ತೀವಿ. ಈ ಥರ ಸಣ್ಣ ಸಣ್ಣ ತಪ್ಪುಗಳು ನಮ್ಮಿಂದ ಆದರೆ ನಾವು ಏನೇ ಒಂದು ಒಳ್ಳೆಯ ವಿಚಾರವಾಗಿ ಮಾಡ್ಕೊಳ್ಳೋಕೆ ಹೋದರೂ ಕೂಡ ಆ ಕಷ್ಟಗಳು ಅನ್ನೋದು ಬಿಡೋದಿಲ್ಲ. ಅದಕ್ಕೋಸ್ಕರ ಶನಿವಾರ ಯಾರೆಲ್ಲ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೋ ಅದು ಈ ದಿನ ಶನಿ ತ್ರಯೋದಶಿ ಬೇರೆ ಬಂದಿರೋದ್ರಿಂದ ನೀವು ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಏನು ನಾನಾ ಥರದ ಸಮಸ್ಯೆಗಳು ಹೇಳಿದೆ ಅಲ್ವಾ, ಈಗ ನಮಗೆ ಒಂದು ಸಾಡೆ ಸಾತ್ ನಡೀತಾ ಇದೆ, ಕಷ್ಟ ಜಾಸ್ತಿ ಅಂತ ಅಂಥವರೆಲ್ಲರೂ ಕೂಡ ತುಂಬ ಸುಲಭ ವಿಧಾನದಲ್ಲೇ ಒಂದು ಅರ್ಧ ಇಡಿಯಷ್ಟು ಸ್ವಲ್ಪನೇ ತಗೊಳ್ಳಿ, ಕಲ್ಲುಪ್ಪನ್ನು ತಗೊಳ್ಳಿ. ಇದಕ್ಕೆ ಪುಡಿ ಉಪ್ಪು ಆಗೋದಿಲ್ಲ. ನೀವು ಯಾವಾಗಲೂ ಅಷ್ಟೇ ಏನೇ ಒಂದು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ನಿಮಗೆ ಆ ತಕ್ಷಣಕ್ಕೆ ರಿಸಲ್ಟ್ ಬರಬೇಕು ನಮಗೆ ಒಳ್ಳೆ ರೀತಿಯಲ್ಲಿ ಅನ್ನೋದಾದರೆ ಕಲ್ಲುಪ್ಪನ್ನು ಮಾತ್ರ ಬಳಸಿ ಸ್ನೇಹಿತರೆ. ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ಳಿ. ಹಾಗೆ ಈ ಎಳ್ಳು ಬರುತ್ತಲ್ವ, ಕಪ್ಪು ಎಳ್ಳು, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೆ ನಿಮ್ಮ ಕೈಯಲ್ಲಿ ನೀವು ನಿಮ್ಮ ಮನೆಯಲ್ಲಿ ಏನೇ ಒಂದು ನಕಾರಾತ್ಮಕ ಶಕ್ತಿಗಳಿದ್ರೂ ಕೂಡ ಅದನ್ನು ಅಬ್ಸರ್ವ್ ಮಾಡುವಂಥದ್ದು, ಧನಾತ್ಮಕವಾಗಿ ಮನೆಯಲ್ಲಿ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ಮನೆಯಲ್ಲಿ ಕೂಡ ನೀವು ಸುತ್ತಿ ಅದನ್ನು ತೆಗೆದು ಬಿಸಾಕಬಹುದು. ಅಥವಾ ನಿಮ್ಗೆ ಏನಾದರೂ ಎಲ್ಲಾದರೂ ರೆಡಿಯಾಗಿ ಹೋಗಿದ್ರು ಕೂಡ ಅಥವಾ ಮನೆಯಲ್ಲಿದ್ದರೂ ಕೂಡ ಸುಮ್ಮನೆ ಸುಸ್ತಾಗುವಂಥದ್ದು ಅಥವಾ ಇನ್ನೊಬ್ಬರ ಮೇಲೆ ಕೋಪ ಬರುವಂಥದ್ದು, ನಮ್ಮ ಕೈಯಲ್ಲಿ ಏನೂ ಸಾಧ್ಯ ಆಗ್ತಾಯಿಲ್ಲ, ಏನು ಮಾಡೋದಕ್ಕಾಗ್ತಾಯಿಲ್ಲ, ನಾವೊಂಥರ ನಿಂತ ನೀರಾಗ್ಬಿಟ್ಟಿದ್ದೀವಿ, ಏನೇ ಕೆಲಸ ಕೈಗೆ ಎತ್ಕೊಂಡ್ರೂ ಕೂಡ ಅದರಲ್ಲಿ ಸಕ್ಸಸ್ ಅನ್ನೋದು ಆಗ್ತಾಯಿಲ್ಲ ಅಂತ ಸುಮಾರು ಜನಕ್ಕೆ ಒಂದು ಬೇಸರ ಅನ್ನೋದಿರುತ್ತೆ ನೋಡಿ. ಅವರು ಕೂಡ ನಿಮಗೆ ನೀವೇ ಸ್ನೇಹಿತರೆ ಸ್ವಲ್ಪ ಅದೇ ಇದು ಹೇಳಿದೆ ಅಲ್ವಾ, ಉಪ್ಪು ಹಾಗೆ ಎಳ್ಳನ್ನು ತಗೊಂಡಿದ್ದೆ ನಿಮ್ಮ ತಲೆಯ ಸುತ್ತು ಕ್ಲಾಕ್ ವೈಸ್ ಅಷ್ಟೇ 11 ಬಾರಿ ಸುತ್ತಿಬಿಟ್ಟಿದ್ದೆ. ಅದನ್ನು ತಗೊಂಡೋಗ್ಬಿಟ್ಟು ಅರಳಿ ಮರದ ಹತ್ರ ಬಿಸಾಕಬೇಕು, ಇಲ್ಲಾಂದರೆ ನೀವು ಬೇವಿನ ಮರದ ಹತ್ರ ಬಿಸಾಕಬೇಕಾಗುತ್ತೆ. ಇದು ದೇವತಾ ವೃಕ್ಷಗಳಾಗಿರೋದ್ರಿಂದ ನಮ್ಮ ಕಷ್ಟಗಳನ್ನೆಲ್ಲ ಒಂದೇ ನಿಮಿಷದಲ್ಲಿ ಎಳ್ಕೊಳ್ಳುವಷ್ಟು ಶಕ್ತಿ ಆ ಮರಕ್ಕೆ ಇರುತ್ತೆ. ಅದಕ್ಕೋಸ್ಕರ ನೀವು ನೋಡಿಕೊಂಡು ಆ ಥರ ಮಾಡಿ. ತುಂಬ ಸುಲಭ ವಿಧಾನ. ಎಷ್ಟು ಶಕ್ತಿ ಇರುತ್ತೆ ಅದರಲ್ಲಿ ಅಂದರೆ ನೀವು ನಿಜವಾಗ್ಲೂ ನಿಮಗೇನೆ ಒಂದು ಆಶ್ಚರ್ಯ ಪಡುವಷ್ಟು. ಆಮೇಲೆ ಇನ್ನೊಂದು ಪರಿಹಾರ ನಿಮ್ಮ ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವಂಥದ್ದು. ಯಾವಾಗಲೂ ಅಷ್ಟೇ ಉಪ್ಪಿನ ಪರಿಹಾರ ಮಾಡಿಕೊಳ್ಳೋದು ನಾವು ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಅಥವಾ ಸಂಧ್ಯಾಕಾಲದಲ್ಲಿ ನೀವು ಮಾಡ್ಕೊಳ್ಬಹುದು, ತೊಂದರೆ ಆಗೋದಿಲ್ಲ. ಎಲ್ಲ ಕಷ್ಟಗಳು, ಎಲ್ಲ ನೆಗೆಟಿವಿಟಿಯನ್ನು, ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅಬ್ಸರ್ವ್ ಮಾಡುವಂಥದ್ದು ಸಮುದ್ರದಲ್ಲಿ ಹುಟ್ಟಿರುವಂಥ ಈ ಉಪ್ಪಿಗೆ ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಉಪ್ಪನ್ನು ಬಳಸುವ ವಿಧಾನ ನಮಗೆ ಗೊತ್ತಿರಬೇಕು ಅಷ್ಟೇ. ಉಪ್ಪು ಹಾಗೂ ಅರಿಶಿಣ ಇವೆರಡು ಜೊತೆಗೂಡಿದಾಗ ನಮ್ಮ ಮನೆಯಲ್ಲಿ ಬಹಳ ಕಷ್ಟಗಳಿದೆ ಅನ್ನುವಂಥವರು ಕೂಡ ಇದನ್ನು ಮಾಡ್ಕೊಂಡು ನೋಡಿ, ಆಗ ನಿಮಗೆ ರಿಸಲ್ಟ್ ಯಾವ ಥರ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಒಂದು ಗಾಜಿನ ಲೋಟ ತಗೊಳ್ಳಿ, ಒಂದು ಮುಕ್ಕಾಲಷ್ಟು ನೀರನ್ನು ತಗೊಂಡಿದ್ದೆ. ಅದರಲ್ಲಿ ನೀವು ಈ ಕಲ್ಲುಪ್ಪನ್ನು ಒಂದು ಇಡಿಯಷ್ಟು ಹಾಕಿ, ತೊಂದರೆ ಇಲ್ಲ. ಆಮೇಲೆ ಎಷ್ಟು ನಾವು ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡ್ಕೊಳ್ತೀರೋ ಅಷ್ಟು ನಮಗೆ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಬಗೆಹರಿತಾ ಬರುತ್ತೆ. ಮನೆಯಲ್ಲಿ ನೆಮ್ಮದಿ ಅನ್ನೋದು ಸೃಷ್ಟಿಯಾಗುತ್ತೆ. ಪ್ರತಿಯೊಂದು ಕೆಲಸಕ್ಕೂ ಕೂಡ ನಮಗೆ ಒಂದು ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸಕ್ಸಸ್ ಅನ್ನೋದು ನಮ್ಮ ಜೊತೆನೇ ಇರುತ್ತೆ. ಸ್ವಲ್ಪ ಅರಿಶಿಣ ಹಾಗೂ ನೀವು ಈ ಉಪ್ಪನ್ನು ಹಾಕ್ಬಿಟ್ಟಿದೆ. ಸುತ್ತು ನಿಮ್ಮ ಮನೆಯಲ್ಲಿ ಸುತ್ತು ಬಿಡಿ ಒಂದು ರೌಂಡು. ನಾವು ಏನು ಈ ರೀತಿ ಒಂದು ರೌಂಡ್ ಮಾಡಿಬಿಟ್ಟಿದ್ದೆ, ಯಾವುದೋ ಒಂದು ಮೂಲೆಯಲ್ಲಿ ಇಡಿ. ಅದನ್ನು ಇಂಥ ಜಾಗದಲ್ಲೇ ಇಡಬೇಕು ಅಂತ ಏನೂ ಇಲ್ಲ. ಅದಕ್ಕೋಸ್ಕರ ಒಂದು ಮೂಲೆಯಲ್ಲಿ ನೀವು ಅದನ್ನು ಇಟ್ಬಿಟ್ಟು ಒಂದು ಸಾರಿ ಇಟ್ಟರೆ ಮತ್ತೆ ಮಾರನೇ ದಿನ ನೀವು ಅದನ್ನು ತೆಗೆದು ಮನೆಯಿಂದ ಹೊರಗೆ ಹಾಕಬೇಕಾಗುತ್ತೆ. ಯಾವುದಾದ್ರೂ ಒಂದು ನಿಮ್ಮ ತುಳಸಿ ಗಿಡಗಳನ್ನ ಬಿಟ್ಟು, ನಿಮ್ಮ ಮನೆ ಹತ್ರ ಇರುವ ಪಾಟನ್ನು ಬಿಟ್ಟು ಬೇರೆ ಯಾವುದಾದ್ರೂ ಒಂದು ಗಿಡಗಳ ಹತ್ತಿರ ಹಾಕ್ಬಿಡಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ.